ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲ್ಲೂಕಿನ ಇರಸವಾಡಿ ಗ್ರಾಮದ ಗ್ರಾಮ ಪಂಚಾಯಿತಿ ಮುಂಭಾಗ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ಗ್ರಾಮ ಪಂಚಾಯಿತಿ ಪ್ರಭಾರ ಅಧ್ಯಕ್ಷರಾದ ಮಾಲಾಂಬಿಕಾ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಗ್ರಾಮ ಸಭೆಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧಕರು ವೈಯಕ್ತಿಕ ಹಾಗೂ ಸಾರ್ವಜನಿಕ ಕಾಮಗಾರಿಗಳ ಬಗ್ಗೆ ವಿವರವಾಗಿ ಮಂಡಿಸಿದರು. ಒಟ್ಟು 154 ಕಾಮಗಾರಿಗಳು ನಡೆದಿದ್ದು ಅದರಲ್ಲಿ ಕೂಲಿ ವೆಚ್ಚ 41,69,620 ರೂಪಾಯಿಗಳು, ಸಾಮಗ್ರಿ ವೆಚ್ಚ 51,87,084 ರೂಪಾಯಿಗಳು ಆಗಿರುತ್ತದೆ. ಕಾಮಗಾರಿಗಳಲ್ಲಿ ಲೋಪದೋಷ ಹಾಗೂ ಅಪೇಕ್ಷೆಗಳಿದ್ದರೆ ತಿಳಿಸಿ ಎಂದರು. ನಂತರ ನೋಡಲ್ ಅಧಿಕಾರಿ ರವಿ ಅವರು ಮಾತನಾಡಿ ಗ್ರಾಮಸ್ಥರು ನರೇಗಾ ಕಾಮಗಾರಿಗಳ ಉಪಯೋಗ ಪಡೆದು ಆರ್ಥಿಕವಾಗಿ ಸದೃಢರಾಗಬೇಕು ಎಂದು ತಿಳಿಸಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಚಿನ್ನಮ್ಮ, ಚಿಕ್ಕತಾಯಮ್ಮ, ಸುರೇಶ್, ಮುಖಂಡರಾದ ರವಿ, ಎನ್ ನಾಗರಾಜು, ಚನ್ನಕೇಶ್ ಬಿ, ಜನಾರ್ದನ್, ಶಿವಣ್ಣ, ಪ್ರಸನ್ನ ಹಾಗೂ ಪಿಡಿಒ ನಾಗರಾಜು, ಅರಣ್ಯ ಇಲಾಖೆ ಪರಮೇಶ್, ಆಡಿಟ್ ಅಧಿಕಾರಿ ಪ್ರಸನ್ನ, ಸತ್ಯರಾಜು, ಮಂಜು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಮಣಿಕಂಠನಾಯಕ್, ಚಾಮರಾಜನಗರ.
ನಮ್ಮ ಮೆಂಬರ್ಗಳಿಗೆ ಹೇಳ್ತಾ ಇರೋ ವಿಚಾರ, ಎಲ್ಲಿ ಈಗ ಇಂಜಿನಿಯರ್ ಸಾಹೇಬರು ಬಂದಿರ್ತಾರೆ, ಅವ್ರಿಗೆ ಈ ಕಾಲುವೆಯನ್ನು ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೋ ಅನುಕೂಲ ಆಗಲ್ವ ಅಂದ್ಬಿಟ್ಟು ಎಸ್ಟಿಮೇಟ್ ಮಾಡ್ಬೇಕು ಸರ್. ಈ ಮೆಂಬರ್ಗಳು ಏನ್ ಮಾಡ್ತಾರೆ, ಒಂದು ಸಣ್ಣ ಪುಟ್ಟ ಹೋಗಿ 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 ಬೇರೆ ಜನಗಳೇ ಗೊತ್ತಿರಲ್ಲ ಅಲ್ಲಿ ಕಾಲುವೆ ಇದ್ದದ ಇಲ್ವೋ ಅಂತ, ಅಲ್ಲಿಗೆಲ್ಲ ಹಾಕಿ ದುಂಡು ವೆಚ್ಚ ಮಾಡ್ಬೇಡಿ. ಈಗ ಮೇನ್ ರೋಡ್ಲಿ ನೋಡಿ ಡ್ರೈನು ಹೆಂಗ ಗಲೀಜಾಗಿದೆ, ಈ ಮೆಂಬರ್ಗಳೆಲ್ಲ ಸೇರ್ಕೊಂಡು ಒಟ್ಟಿಗೆ ಡ್ರೈನ್ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್. ದಯವಿಟ್ಟು ನೀವು ಇಂಜಿನಿಯರ್ ಸಾಹೇಬ್ರ, ನೀವು ಎಸ್ಟಿಮೇಟ್ ಮಾಡ್ಬೇಕಾದ್ರೆ ಈಗ ಇದು ಎಸ್ಟಿಮೇಟ್ ಮಾಡಿದ್ರೆ ಸಾರ್ವಜನಿಕವಾಗಿ ಅನುಕೂಲ ಆಗುತ್ತೋ ಆಗಲ್ವೋ ಅಂತ ಹೇಳ್ಕೊಂಡು ಎಸ್ಟಿಮೇಟ್ ಮಾಡಿ. ಇವಾಗ ಈ ರೋಡ್ಲಿ ಮೇನ್ ರೋಡ್ಲಿ ನಿಮ್ ಇಲಾಖೆ ಈಗ ಅಧಿಕಾರಿಗಳೆಲ್ಲ ತಿರುಗಾಡ್ತಾರೆ, ತುಂಬಾ ಗಲೀಜಾಗಿದೆ ರೋಡ್, ಗಲ್ಲಿ ಇಲ್ಲ. ಎಲ್ಲ ಮೆಂಬರ್ಗಳು ಹೇಳ್ತಾ ಇರೋದು ಎಲ್ಲ ಹಣ ನೀವು ಅಲ್ಲಿ ಹಾಕೊಂಡು ಒಂದು ಡ್ರೈನ್ ಮಾಡ್ಕೊಡಿ, ಚೆನ್ನಾಗಿ ಸುರಕ್ಷಿತ ಆಗಿರ್ತದೆ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ಇದುವರೆಗೆ ನಮ್ಮ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನ ತುಂಬಾ ತಾಳ್ಮೆಯಿಂದ ತಾವೆಲ್ಲರೂ ಆಗಮಿಸಿ ನಮ್ಮ ಈ ಒಂದು ಗ್ರಾಮ ಸಭೆಯನ್ನ ಯಶಸ್ವಿಗೊಳಿಸಿದ್ರ. ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವೇದಿಕೆಯ ಮೇಲೆ ಆಗಮಿಸಿ.
ಅಸಂಬದ್ಧವಾದ ಪ್ರಶ್ನೆಗಳು ಈ ಸಭೆಗೆ
ಈಗ ಸಾಹೇಬ್ರೆ ಇರಿ ಇರಿ ಸಾಹೇಬ್ರೆ, ಇರಿ ಸಾಹೇಬ್ರೆ, ಕ್ಲೋಸ್ ಮಾಡಿ ಸಾಹೇಬ್ರೆ.
ಸಂಬಂಧಪಟ್ಟಂತೆ ನೀವು ಪ್ರಶ್ನೆ ಮಾಡಬೇಕು.
ಡಕ್ ಎಲ್ಲಿ ಕೊಟ್ಟಿದ್ಯಪ್ಪ ನೀನು? ಎಲ್ಲಿ ಕೊಟ್ಟಿದ್ಯಾ? ಇರಿ ಇರಿ ಇರಿ, ಎಲ್ಲಿ ಕೊಟ್ಟಿದ್ಯಾ? ಆಹಾ, ಎಲ್ಲಿ ಡಕ್ ಮಾಡ್ಬೇಕಾಗಿರೋದು? ಈಗ 25-26 ಆಕ್ಷನ್ ಪ್ಲಾನ್ ಆಯ್ತದ, ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸ್ತಾರೆ, ನೆಕ್ಸ್ಟ್ ಮಾಡ್ತಾರೆ. ಹಾ ಹಾ 15 ಫೈನಾನ್ಸ್ ಅಲ್ಲಿ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಬೇಕು. ಆಕ್ಷನ್ ಪ್ಲಾನ್ ಅಪ್ರೂವಲ್ ಮೆಂಬರ್ಗಳೆಲ್ಲ ಸೇರಿಸಿ ಅದನ್ನ ಕಳಿಸ್ಬೇಕು. ಈಗ ಅಮೌಂಟ್ ಇದೆಯಾ ಇಲ್ವೋ ನೋಡ್ಕೊಂಡು ಮೆಂಬರ್ಗಳು ನೆಕ್ಸ್ಟ್ ಮೀಟಿಂಗ್ ಕರೆದಾಗ ಅಡ್ಜಸ್ಟ್ ಆದ್ರೆ ಅಮೌಂಟ್ ಹಾಕ್ತಾರೆ, ಆಗ್ಲಿಲ್ಲ ಅಂದ್ರೆ NRG ಮಾಡಿಸ್ತಾರೆ. ಸರಿಯಾ?
ಈಗ ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ತು ಡಕ್ ಬಗ್ಗೆ. ಅವ್ರೇನ್ ಹೇಳಿದ್ರು, ಆಗಿಲ್ಲ ಅಂತೇಳಿ ನರೇಗಾದಲ್ಲಿ ಮಾಡಿಸ್ಕೊಡ್ತೀವಿ ಒಪ್ಪಿದ್ದಾರೆ. ಹೌದಾ? ನೀವೇ ನೋಡಿ ಪ್ರಸನ್ನ ಅವ್ರೆ, ಅವರು ನಿಮ್ಗೆ ಯಾವ್ದು ಮಾಡಿಸ್ಬೇಕು ಅಂತೇಳಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಸಾರ್ವಜನಿಕವಾಗಿ ನೀವು ಎಲ್ಲಿಂದ ದುಡ್ಡು ತಂದು ಮಾಡಿದ್ರೆ ನಿಮ್ ಗ್ರಾಮಕ್ಕೆ ಆಗೋದು ಅಭಿವೃದ್ಧಿ ಆಗೋದು, ನಿಮ್ ಗ್ರಾಮಕ್ಕೆ ಆಗೋದಲ್ವಾ ಅಭಿವೃದ್ಧಿ, ಅವ್ರ ಗ್ರಾಮಕ್ಕೆ ಆಗಲ್ವಲ್ಲ. ಖಂಡಿತ ಸರ್, ನೀವು ಯಾವುದೇ ಫಂಡಿಂದ ಮಾಡಿದ್ರೆ ಖುಷಿ ಪಡೋಣ. ಅದಕ್ಕೆ ನಮ್ ಗ್ರಾಮದಲ್ಲೇ ಬರೋದು, ನಮ್ ಗ್ರಾಮಕ್ಕೆ ಆಗೋದು, ಖುಷಿ ಪಡೋಣ, ಅದ್ರಲ್ಲಿ ವಿಚಾರ ಏನಿಲ್ಲ. ಮತ್ತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕುಡಿಯುವ ನೀರಿನ ಬಿಡಿ ಭಾಗ ಖರೀದಿಗಾಗಿ ಅವರು 7,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಸುತ್ತೂರು ಗ್ರಾಮದ ಪರಿಶಿಷ್ಟ ಜಾತಿಯ ಕುಡಿಯುವ ನೀರಿಗಾಗಿ ಅವರು 7,755 ರೂಪಾಯಿನ ಪಾವತಿ ಮಾಡಿದ್ರೆ, ಒಂದು 38,000 ಪಾವತಿ ಮಾಡಿದ್ದಾರೆ ಸುತ್ತೂರು ಗ್ರಾಮಕ್ಕೆ ಪರಿಶಿಷ್ಟ ಜಾತಿ ಬೀದಿಗೆ ಕುಡಿಯುವ ನೀರಿಗಾಗಿ. ಏನು ಸಂಬಂಧಪಟ್ಟಂತೆ ನಾವು ಮಾಹಿತಿ ತಿಳಿಸಿದ್ದಕ್ಕೆ ಚರ್ಚೆ ಮಾಡಿದರೆ ಇದೊಂದು ಹೆಚ್ಚಿನ ಚರ್ಚೆ ಮಾಡಬಹುದು.
ಗ್ರಾಮ ಸಭೆ ಅಂತಿಮವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ರವಿ ಸರ್ ಅವರು ಗ್ರಾಮ ಸಭೆಯನ್ನ ಅಂತಿಮವಾಗಿ ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಒಟ್ಟು ಆಗಿರುವಂತಹ 150 ಕಾಮಗಾರಿಗಳ ಬಗ್ಗೆ, ಅದರಲ್ಲಿ 75 ಸಮುದಾಯ ಕಾಮಗಾರಿ ಹಾಗೂ ವೈಯಕ್ತಿಕವಾಗಿ 79 ಕಾಮಗಾರಿ. ಈ ಒಂದು ಲೆಕ್ಕ ಪರಿಶೋಧನಾ ಸಮಿತಿನ ಈ ಗ್ರಾಮದಲ್ಲಿ ಏರ್ಪಡಿಸುವ ಉದ್ದೇಶ ಇಷ್ಟೇನೆ. ಇಲ್ಲೇನು ನಾವು ಏನೇನು ವರ್ಕ್ಗಳನ್ನ ಮಾಡಿದೀವಿ ಇದು ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಓಪನ್ ಆಗಿ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದಾನೇ ಯಾವ್ದು ಎಷ್ಟು ಖರ್ಚಾಗಿದೆ ಏನು ಅಂತ ಪಬ್ಲಿಕ್ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಒಂದು ಗ್ರಾಮ ಸಭೆಯಲ್ಲಿ ಲೆಕ್ಕ ಪರಿಶೋಧನೆ ಮಾಡಿದ್ದಾರೆ. ಪ್ರಸನ್ನ ಅವರು ಇಷ್ಟೊತ್ತು ಎಲ್ಲಾ ಕಾಮಗಾರಿಗಳ ವಿವರವನ್ನ ಕೊಟ್ಟಿದ್ದಾರೆ. ಎಲ್ಲಿ ರೋಡ್ಗಳಾಗ್ಬೋದು, ಡೆಕ್ಗಳು ಹೇಗೆ ನಿರ್ಮಾಣ ಆಗಿದೆ, ವೈಯಕ್ತಿಕ ಕಾಮಗಾರಿ ಏನಾಗಿರ್ಬೋದು, ಕೊಟ್ಟಿಗೆ ಆಗ್ಬೋದು, ಎಲ್ಲಾ ಕಾಮಗಾರಿ ಲಿಸ್ಟನ್ನ ಕೊಟ್ಟಿದ್ದಾರೆ. ಸೊ ಇಷ್ಟೊತ್ತು ಸುದೀರ್ಘವಾಗಿ ಅವರು ಮಂಡಿಸಿದ್ದಾರೆ. ಸೊ ಎಲ್ಲ ಕಾಮಗಾರಿಗಳು ಸಹ ಒಂದೆರಡು ಅಬ್ಜೆಕ್ಷನ್ ಬಂತು, ಅಬ್ಜೆಕ್ಷನ್ ಹಾಕಿದ್ರು, ಫೈಲ್ಗಳು ಬೇಕು ಅಂತ ಹೇಳಿದ್ರು, ಅದನ್ನು ಸಹ ಕೊಟ್ಟಿದ್ದೀವಿ. ಅವರಲ್ಲಿ ಏನು ಡೌಟ್ಸ್ ಇದ್ರು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀವಿ. ಸೊ ನೆಕ್ಸ್ಟ್ ಈ ಸುಮಾರು ಜನ ಕೆಲವು ಪಾಯಿಂಟ್ಸ್ ಹೇಳ್ತಾರೆ ನೋಡ್ಕೋತೀನಿ, ಇಂತಿಂತ ಕಾಮಗಾರಿ ಆಗ್ಬೇಕು ಆಗ್ಬೇಕು ಅಂತ. ಅದನ್ನ ಅವ್ರು ಹೇಳ್ತಾ ಇರೋದು ನರೇಗಾ ಅಡಿ ಸೇರ್ಸೋಕೆ 25, 26 ಸೇರ್ಸೋಕೆ ಅವಕಾಶ ಇದೆ. ಅದನ್ನ ನೀವು ರೈಟಿಂಗ್ ಅಲ್ಲಿ ಲೆಟರ್ ರಿಕ್ವೆಸ್ಟ್ ಕೊಡಿ. ಅವಾಗ ನಿಮಗೆ ನಾಳೆ ದಿನ ಬಂದು ಕೇಳೋಕ್ಕೂ ಅಧಿಕಾರ ಇರುತ್ತೆ, ನಾನು ಕೊಟ್ಟಿದ್ದೀನಲ್ಲ ನನಗೆ ಏನ್ ಕಾಮಗಾರಿ ಆಗಿಲ್ಲ ಅಂತ. ಓವರಲ್ ಆಗಿ ಹೇಳೋ ಬದಲು ರೈಟಿಂಗ್ ಅಲ್ಲಿ ಲೆಟರ್ನ ಕೊಟ್ಟು ನೀವು ಒಂದು ಓಸಿ ಕಾಪಿ ಇಟ್ಕೊಳ್ಳಿ, ಏನ್ ಸಮಸ್ಯೆ ಇಲ್ಲ. 25, 26 ಅಂತ ಈ ಮ್ಯಾಕ್ಸಿಮಮ್ ಎಷ್ಟು ಆಗುತ್ತೋ ಅಷ್ಟು ಕಾಮಗಾರಿಗಳನ್ನ ಅದರಲ್ಲಿ ಸೇರಿಸಿ, ಅದರಲ್ಲಿ ಒಂದು ಪ್ರಿಯಾರಿಟಿ ಮೇಲೆ, ಅಂದ್ರೆ ಯಾವುದು ತುಂಬಾ ಎಮರ್ಜೆನ್ಸಿ ಇರುತ್ತೋ ಆ ಪ್ರಿಯಾರಿಟಿ ಆಧಾರದ ಮೇಲೆ ಆ ವರ್ಗಗಳನ್ನ PDO ಮಾಡ್ತಾರೆ ಅಂತ ಹೇಳಿ ನಾನು ಈ ಸಭೆಗೆ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೀನಿ. Thank you.
ಇದುವರೆಗೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.